ಹೇಳಿದೆ.
ಹೌದು
ಆ್ಯಂಡ್ ಮೇನ್ಲಿ ಒಂದಷ್ಟು ಪ್ರಶ್ನೆಗಳು ಏನು ಅಂತಂದರೆ, ಈಗ ಈಗ ನಾವು ಹಿಂದೆ ಒಂದಷ್ಟು ಮಾತಾಡ್ದಂಗೆ, ಒಂದಷ್ಟು ವೀಡಿಯೋಗಳು ಮಾಡ್ದಂಗೆ, ದರ್ಶನ್ ಸರ್ ಅಭಿಮಾನಿ ರಜತ್ ಅವರು, ಸುದೀಪ್ ಸರ್ ಅಭಿಮಾನಿ ಕೂಡ ಹೌದು.
ಹೌದು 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 ಹೌದು
ಆ್ಯಂಡ್ ಈಗ ಸುದೀಪ್ ಸರ್ ಮತ್ತು ದರ್ಶನ್ ಸರ್ ಇಬ್ಬರು ಸಪ್ರೇಟ್ ಆಗಿರೋದು ಎಲ್ಲರಿಗೂ ಕೂಡ ಗೊತ್ತು.
ಹೌದು
ಸೊ ಇಬ್ಬರು ಸಪ್ರೇಟ್ ಆಗಿದ್ದಾರೆ. ಇಡೀ ಅವರ ಫ್ಯಾನ್ಸ್ಗಳು ಹೇಳ್ತಿರೋದು ಏನು ಅಂತಂದರೆ, ಇಬ್ಬರು ಒಟ್ಟಿಗೆ ಆಗೋದು ಯಾವಾಗ, ಆ ಒಂದು ಫ್ರೆಂಡ್ಶಿಪ್ ನೋಡೋದು ಯಾವಾಗ ಅಂತ.
ಹೌದು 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 ಹೌದು
ಸೊ ನೀವು ಇಬ್ಬರ ಜೊತೆನೂ ಚೆನ್ನಾಗಿರೋದ್ರಿಂದ ಒಂದಷ್ಟು ಜನ ಪ್ರಶ್ನೆ ಆ್ಯಂಡ್ ಕಮೆಂಟ್ ಏನು ಹೇಳ್ತಿದ್ದಾರೆ ಅಂದರೆ, ಇಬ್ಬರ ಒಂದು ಫ್ರೆಂಡ್ಶಿಪ್ಗೆ ರಜತ್ ಒಂದು ಕೊಂಡಿ ಆಗ್ಬೋದಾ, ಒಂದು ಬೆಸಗೆ ಆಗ್ಬೋದಾ ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹೌದು ಹಾಂ ಅಯ್ಯೋ ಅದೇ ಸರ್, ನಾನು ಅಷ್ಟು ದೊಡ್ಡ ವ್ಯಕ್ತಿನೂ ಅಲ್ಲ, ನಾನು ಅವ್ರಿಗೆಲ್ಲ ಹೇಳೋಷ್ಟು ನಾನು ಅಕಸ್ಮಾತ್ ಬೆಳೆದ್ರೂ ಅವ್ರಿಗೆ ಅವ್ರ ಥರ ಈ ಥರ ಈ ವಿಷಯ ಎಲ್ಲ ಮಾತಾಡುವಷ್ಟು ಧೈರ್ಯನೂ ನಾನು ಮಾಡಲ್ಲ. ಆಮೇಲೆ ಅವರಿಬ್ಬರಿಗೂ ಅವ್ರಿಗಿರೋ ಒಂದು ಮೆಚ್ಯೂರಿಟಿಗೆ, ಅವ್ರಿಗಿರೋ ಒಂದು ನಾಲೆಡ್ಜ್ಗೆ, ಸೊ ಅವ್ರಿಗೇನು ಮಾಡಬೇಕು ಏನು ಬಿಡಬೇಕು ಅಂತ ಅವರಿಬ್ಬರಿಗೂ ಕರೆಕ್ಟಾಗಿ ಗೊತ್ತು. ಆ ಕೋಟ್ಯಾಂತರ ಜನ ಇದು ಅಭಿಮಾನಿಗಳಲ್ಲಿ ನಾನು ಒಬ್ಬ, ನಾನು ಕಾಯ್ತಾ ಇದ್ದೀನಿ ಅವರಿಬ್ಬರನ್ನ ಜೊತೆಗೆ ನೋಡೋಕ್ಕೆ ಅಂತ. ಆವತ್ತಿನ ದಿವಸ ಹೋಗಿ ತಲೆಗೆ ಗುಂಡೊಡ್ಸ್ಕೊಂಬರ್ತೀನಿ ತಿರುಪತಿಲಿ, ಅವರಿಬ್ಬರು ಜೊತೆಗಾಗಬೇಕು, ಅದು ನನ್ನ ತುಂಬ ದೊಡ್ಡ ಬೇಡಿಕೆ.
ಓಕೆ, ಈಗ ಪ್ರತಿ ಸಲನೂ ನೀವು ಹೇಳ್ತಾ ಇದ್ರಿ ವೀಕೆಂಡಲ್ಲಿ, ಸರ್ ನಿಮ್ಮ ಜೊತೆ ಒಂದು ಪಾರ್ಟಿ, ನಿಮ್ಮ ಜೊತೆ ಒಂದು ಪಾರ್ಟಿ ಅಂತ.
ಹೌದು ಹೌದು, ಮಾಡಿದ್ವಿ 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 ಸರ್.
ಸೊ ಪಾರ್ಟಿ ಮಾಡಿದ್ರ ಬಂದಮೇಲೆ? ಮಾಡಿದ್ರಾ? ಓಕೆ, ಎಷ್ಟು ಟೈಮ್ ಸ್ಪೆಂಡ್ ಮಾಡಿದೆ ಸರ್ ಜೊತೆ?
ಅದು ಅದೇ ತುಂಬ ಹೊತ್ತಿದ್ದೆ, ಇದ್ದಿದ್ದು ತುಂಬ ಹೊತ್ತು ಒಂದೊಂದು ಕ್ಷಣನೂ ನಾನು ಎಂಜಾಯ್ ಮಾಡಿದ್ದೀನಿ. Sudeep sir is a wonderful human. ಅಂದರೆ ಅವ್ರನ್ನ ನೋಡೋದೇ ಒಂಥರ ಖುಷಿ ಸರ್, ಒಂಥರ ಖುಷಿ ಅವ್ರನ್ನ ನೋಡೋದು. ನಮಗೆ ಹುಡುಗರನ್ನೇ ಅವ್ರನ್ನ ಕಿಸ್ಕೊಟ್ಬಿಡ್ಬೇಕು, ಹಚ್ಬಿಡ್ಬೇಕು ಅನ್ಸುತ್ತೆ. ಇನ್ನು ಹುಡುಗಿರ್ ಕತೆ ಹೇಳಿ, is so cute, wonderful person ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಅದಿಗೆ ಪ್ರತಿ ಕ್ಷಣ ಒಂದೊಂದು ಕ್ಷಣನೂ ಅವ್ರ ಜೊತೆ ಎಂಜಾಯ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು I felt that moment.
ಹ್ಞೂ ಹ್ಞೂ Bigg Boss ಹೋಗೋಕ್ಕಿಂತ ಮುಂಚೆ, ಆ ಒಂದು ಬಾಂಡಿಂಗ್ ಬೆಳೆಯೋಕ್ಕಿಂತ ಮುಂಚೆ ಸುದೀಪ್ ಸರ್ನ ಎಲ್ಲಿ ಮೀಟ್ ಮಾಡಿದ್ರಿ, ಯಾವ ಥರ ಮೀಟ್ ಮಾಡ್ತಾ ಇದ್ರಿ? ಸೊ ಈಗ ಒಂದು ಬಾಂಡಿಂಗ್ ಬಂದ್ಮೇಲೆ ಹೆಂಗೆ ಮೀಟ್ ಮಾಡ್ತೀರಾ?
ಇಲ್ಲ, ಅದೇನಾಗಿತ್ತು ಅಂದರೆ ನಾನು ಪ್ರತಿ ಸತಿ ಹೇಳುವಾಗ ನಾನು ಇಂಡಸ್ಟ್ರಿಯಲ್ಲಿ ಆಲ್ಮೋಸ್ಟ್ ಎಲ್ಲರನ್ನೂ ಮೀಟ್ ಮಾಡಿದ್ದೀನಿ. ಸುದೀಪ್ ಸರ್ ಒಬ್ಬರನ್ನ ಮೀಟ್ ಮಾಡಿರಲಿಲ್ಲ, ಮಾಡೇ ಇರಲಿಲ್ಲ.
ಅವ್ರು ಮಾಡಿರಲಿಲ್ಲ ಇದುವರೆಗೂ. ಓಕೆ,
ಎಲ್ಲಾದರೂ ಒಂದು ಚಾನ್ಸ್ ಸಿಗುತ್ತಾ, ಯಾವುದೋ ಒಂದು ಚಾನ್ಸ್ ಸಿಗೋದು, ಮಿಸ್ ಆಗೋದು. ಆಮೇಲೆ ನಾನು ಸೊ ಮೊನ್ನೆ ಪಾಟೀಲ್ ಸುದೀಪ್ ಸರ್ಗೆ ಹೇಳಿದೆ, ಸರ್ ಎಷ್ಟೋ ಸತಿ ನಿಮ್ಮನ್ನ ಮೀಟ್ ಮಾಡಬೇಕಾಗಿತ್ತು ಸರ್, ಆಗಿಲ್ಲ ಸರ್ ಅಂತ. ಸುದೀಪ್ ಸರ್ ಹೇಳಿದ ಒಂದೇ ಮಾತು, never meet any one any one ಯಾರೇ ಆಗಲಿ ಅದಕ್ಕೆ, never meet a person in a wrong way, meet a person through your work ಅಂದರು. ನೀನು ಕೆಲಸ ಮಾಡಿದ ನನ್ನ ಜೊತೆ ಇದೆಯಾ ನೀನು, ಆ ಥರ ಪರಿಚಯ ಆಗೋದಕ್ಕೂ ನೀನು ಬೇರೆ ಕಡೆಯಿಂದ ಪರಿಚಯ ಆಗೋದಕ್ಕೂ ತಪ್ಪಾಗುತ್ತೆ ರಜತ್. ನೀನು ಬೇರೆ ಕಡೆಯಿಂದ ಪರಿಚಯ ಇದ್ದರೆ ನನ್ನ ಜೊತೆ ಇವತ್ತು ಇಲ್ಲಿ ಇರ್ತಿರಲಿಲ್ಲ, ನೀನು ಕೆಲಸದಿಂದ ಪರಿಚಯ ಆಗಿರೋದಕ್ಕೆ ನನ್ನ ಜೊತೆ ಇಷ್ಟು ಚೆನ್ನಾಗಿದ್ಯಾ, ಅರ್ಥ ಮಾಡ್ಕೊಂಡು. ಎಂಥ ತೂಕದ ಮಾತಲ್ವಾ ಅದು, ಕರೆಕ್ಟ್ ಅಲ್ವಾ?
super super.
So ಅದೆಲ್ಲ ಒಂದೊಂದು ಮಾತು ಅವ್ರದ್ದು ಹೇಳ್ತಾ ಇದ್ದಾಗ it's so lovely ಅನಿಸುತ್ತೆ.
Yes yes yes. And Darshan sir ಬಗ್ಗೆ ಮೀಟು, ಒಂದು ಒಳ್ಳೆ ಅವ್ರ ಜೊತೆ ಒಂದು ಒಳ್ಳೆ ಬಾಂಡಿಂಗ್, ಒಂದು ಒಳ್ಳೆ ಕ್ಷಣ ನಾನು ನೆನೆಸ್ಕೋತೀನಿ ಅಂತ ಅಂದರೆ?
ಹೌದು ಹೌದು, ಅದೇ ನಮ್ಮ ರೆಸಾರ್ಟಿಗೆ ಬಂದಿದ್ದಾಗ ಅವರು ಬಂದು ಇನಾಗ್ರೇಟ್ ಮಾಡಿ ನಮಗೆ ಚೆನ್ನಾಗಾಗಲಿ ಅಂತ ಹಾರೈಸಿದ್ದು. ಯಾವತ್ತಿದ್ರೂ he's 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 lovely, daring, dashing, lovely ಅವರು.
ಹ್ಞೂ ಹ್ಞೂ
ಸೊ ಅವರೇ ಅವ್ರನ್ನ ನಾವು ಹೋಗಿ ನೋಡಿಲ್ಲ, ಇನ್ನು ಶಾರ್ಟ್ಲಿ ಹೋಗ್ತೀನಿ, ವಾರದಲ್ಲಿ ಹೋಗ್ಬಿಟ್ಟು ನೋಡಿ ಮಾತಾಡ್ಸ್ಕೊಂಬರ್ಬೇಕು.
Okay okay super. And ನೀವು ಬಿಗ್ ಬಾಸ್ ಮನೆ ಒಳಗಡೆಯಿಂದ ಹೋದ್ಮೇಲೆ ಸೊ ಡ್ರೆಸ್ಗಳು ಚೇಂಜ್ ಮಾಡ್ತಾ ಇದ್ರಿ, ಎಲ್ಲ ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾ ಇದ್ರಿ, ವೆರೈಟಿ ಆಗಿರೋ ಹಾಕೊಳ್ತಾ ಇದ್ರಿ, ಬಟ್ ಯಾವತ್ತೂ ಕೂಡ ರುದ್ರಾಕ್ಷಿನ ನೀವು ಮಿಸ್ ಮಾಡಿದ್ದೇ ಇಲ್ಲ.
ಹೌದು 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 ಹಾಂ,
ಸೊ ಏನಾದ್ರ ಸೀಕ್ರೆಟ್, ಎಲ್ಲಿ ತಗೊಂಡ್ರಿ, ಯಾವಾಗಿಂದ ಹಾಕೊಳ್ಳೋಕ್ಕೆ ಇದು ಮಾಡಿದ್ದೀರಾ?
ಇಲ್ಲ, ನನ್ನ ಫ್ರೆಂಡು ಇದಕ್ಕೆ ಹೋಗಿದ್ದ, ಇದು ಕಾಶಿಗೆ, ಅಲ್ಲಿಂದ ಅವನು ನಮಗೋಸ್ಕರ ಅಂತ ತೊಗೊಂಬಂದಿದ್ದು.
ಹ್ಞೂ ಹ್ಞೂ
ಸೊ ಅದು ಹಾಕಿದ್ಮೇಲೆ ನನ್ನ ಲೈಫಲ್ಲಿ ತುಂಬ ಒಳ್ಳೆ ಚೇಂಜಸ್ಸು ಆಯಿತು.
ಎಷ್ಟು ವರ್ಷದಿಂದ?
ಸೊ ಆಯಿತು, ಆಗಲೇ ಒಂದು ವರ್ಷದಿಂದ ಆಗ್ತಾಯಿದ್ದೀನಿ.
ಹ್ಞೂ ಹ್ಞೂ
ಸೊ ಅದು ಹಾಕಿದ್ಮೇಲೆ ನನ್ನ ಕೋಪನೂ ಸ್ವಲ್ಪ ಕಂಟ್ರೋಲ್ಗೆ ಬಂತು. ನಾನು ಇದು ಬಿಚ್ಚಿದಾಗೆಲ್ಲ ಜಗಳ ಆಗಿದೆ, ದೊಡ್ಡ ದೊಡ್ಡ ಮಟ್ಟಕ್ಕೆ ಜಗಳ ಆಗಿದೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಅದು ಬಿಚ್ಚಕ್ಕೆ ಹೋಗ್ತಿರಲಿಲ್ಲ, ಹಾಕೊಂಡು ಆರಾಮಾಗಿ ಓಡಾಡುವೆ ನಾನು.
ಓಕೆ, ಸೊ ಅದನ್ನು ಹಾಕೊಂಡ್ಮೇಲೆ ನಾನ್ ವೆಜ್ ಎಲ್ಲ ಮುಟ್ಟಬಾರ್ದು ಅಂತ ಹೇಳ್ತಾರೆ, ಅದನ್ನು ಫಾಲೋ ಮಾಡ್ತೀರಾ?
ಸರ್, ನಾನು ನಂಬೋದೇನು ಗೊತ್ತಾ ಸರ್, ಮನಸ್ಸು ಚೆನ್ನಾಗಿತ್ತು ಅಂದರೆ ನೀವು ಏನು ಬೇಕಾದರೂ ಮಾಡಿರಿ. ನೀವು ನೀವು ರುದ್ರಾಕ್ಷಿ ಹಾಕೊಂಡು ಚಿಕನ್ ಆದರೂ ತಿನ್ನಿ, ಏನಾದರೂ ಮಾಡಿರಿ, ಮನ್ಸು ಚೆನ್ನಾಗಿರ್ಬೇಕಲ್ಲ.
ಕರೆಕ್ಟ್.
ನೀವು ರುದ್ರಾಕ್ಷಿ ಹಾಕೊಂಬಿಟ್ಟು ನಾನು ಇರೋರಿಗೆಲ್ಲ ಕೆಟ್ಟದ್ದು ಮಾಡ್ತೀನಿ ಅದು ಇದು ಅಂತ ಎಂಥ ಅಲ್ಕ ನನ್ನ ಮಕ್ಳವ್ರೆ, ಅವ್ರಿಗಿಂತ ನಾವು ಬೆಟ್ರು. ನಾವು ಇದನ್ನ ಹಾಕೊಂಡು ಏನು ಬೇಕಾದ್ರೂ ಮಾಡ್ತೀವಿ, ನಮ್ಮ ಮನ್ಸು ಚೆನ್ನಾಗೈತೆ.
ಓಕೆ ಓಕೆ ಮೊನ್ನೆ ನಿಮ್ಮ ವೈಫ್ ಒಂದು ವಿಡಿಯೋನ ಹಂಚ್ಕೋತಾರೆ, ನೀವು ಬರ್ತಿದ್ದಂಗೆ ನಿಮ್ಗೆ ಒಂದು ದೃಷ್ಟಿ ಗಿಷ್ಟಿ ಎಲ್ಲ ತೆಗಿತಾ ಇರ್ತಾರೆ ಎಲ್ಲ ಓಕೆ, ಬಟ್ ಹಿಂದ್ಗಡೆ ಹಿಂಗೆ ಬಾಟ್ಲ್ ಬೇರೆ ಹಿಂಗೆ ಇಟ್ಕೊಂಡು <laughs> ಕಪ್ ಬೇರೆ ಇಟ್ಕೊಂಡಿದ್ರಲ್ಲ ನೀವು.
ಹೌದು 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 ಹೌದು. ಅದು ನಾನು ನೋಡಿಲ್ಲ ಅದು ಬಂದಿರೋದು. ಬಟ್ ಅದು ಎಪ್ಪತ್ತು ದಿವಸ ಆಗಿತ್ತಲ್ಲ ಸರ್, ನಾವು ಎಣ್ಣೆ ಹೊಡೆದಿರಲಿಲ್ಲ. ನಾನು ಫಸ್ಟ್ ಹೋಗಿದ ತಕ್ಷಣ ಎಣ್ಣೆ ಹೊಡೆದ್ಬಿಡ್ಬೇಕು ಅಂತ ಇತ್ತು.
ಓಕೆ, ಆ ಹ್ಞೂ ಹ್ಞೂ
ಕಾರಿಂದನೇ ಹೊಡ್ಕೊಂಡು ಹೋಗ್ಬಿಟ್ಟೆ ನಾನು. ಅಲ್ಲಿ ಹುಡುಗರವರೆಗೂ ಕಾಯಲಿಲ್ಲ ನಾನು. ಸುದೀಪ್ ಸರ್ದು ಮುಗಿಸ್ಕೊಂಡಿದ ತಕ್ಷಣ ಅಲ್ಲಿ ಅಲ್ಲೇ ಹೋಗಿ ಡೈರೆಕ್ಟಾಗಿ.
ಏನಕ್ಕೆ ಎಣ್ಣೆ ಅಂದರೆ ಅಷ್ಟೊಂದು ಇಷ್ಟ? That is called party ಥರನಾ ಇಲ್ಲ ರೆಗ್ಯುಲರ್?
ಎಣ್ಣೆ ಅಂದರೆ ಆ ಥರ ಏನಿಲ್ಲ. ನಿಮ್ಗೆ ಇಷ್ಟ ಇಲ್ವಾ?
ಹಾಂ,
ನಿಮ್ಗೆ ಇಷ್ಟ ಇಲ್ವಾ? ಎಣ್ಣೆ ಹೊಡೆಯೋದೇ ಇಲ್ವಾ ನೀವು? ಏಯ್,
ಏ
ಅದು ನಮ್ಮದು ಅದೇ ಪಾರ್ಟಿಗಳು ಜಾಸ್ತಿ ಇತ್ತಲ್ಲ, ಸೊ ಅದಕ್ಕೇನೆ ಅದು ಹಂಗೆ ಹೋಗುತ್ತೆ.
ಓಕೆ.
ಅದು ಎಪ್ಪತ್ತು ದಿವಸ ಬಿಟ್ಟಿರೋದೆಲ್ಲ ದೊಡ್ಡ ವಿಷಯ ನಾವು.
ಹ್ಞೂ So ರೆಗ್ಯುಲರಾ ಇಲ್ಲ ವೊಕೇಶನಲ್ ಅಂತ?
So it was nice. Occasionally sir, ಕೆಲಸ ಇದ್ದಾಗ ಮಾಡಲ್ಲ, ಸುಮ್ಮನೆ ಇದ್ದಾಗ ಫ್ರೆಂಡ್ಸು ಪಾರ್ಟಿ ಗೀಟಿ ಅಲ್ಲೇ ಇರುತ್ತೆ ಅಷ್ಟೇ.
ಅಷ್ಟೇ. ಹ್ಞೂ ಪಾರ್ಟಿ ಗಿಟಿ, ಅದೇ ತಾಯ್ನಾಡಿನ ಮಗ ಅಂದಮೇಲೆ ಪಾರ್ಟಿ <laughs> ಮಾಡಲೇಬೇಕಾಗತ್ತೆ. ಎಸ್, ನೆಕ್ಸ್ಟ್ ತಾಯ್ನಾಡಿಗೆ ಹೋಗೋದು ಯಾವಾಗ?
ಹೋಗಿದ ತಕ್ಷಣ ಫಸ್ಟು ಇದಾಗ್ತೀನಿ, ಪೋಸ್ಟು ಹಾಕ್ಬಿಟ್ಟು ಸರ್ಗೆ ಟ್ಯಾಗ್ ಮಾಡ್ಬಿಡ್ತೀನಿ.
ಓಕೆ.
ಅದು ಸರ್ರು ಹೇಳಿ ತುಂಬ ದೊಡ್ಡದು ಆಗೋಯ್ತು ವಿಷಯ.
ಹ್ಞೂ ಹ್ಞೂ
ಅದು ಯಾವಾಗನ ಒಂದು ಸತಿ ಹೋಗ್ತಾ ಇದ್ದಷ್ಟೇ.
ಅಲ್ಲ, ತಾಯ್ನಾಡಿನ ಮಗ ಅಂತ ಹೇಳಿದ್ರು, ನಿಮ್ಮ ಅಮ್ಮ ಕೂಡ ತುಂಬ ತಪ್ಪು ತಿಳ್ಕೊಂಡ್ಬಿಟ್ಟಿದ್ರು ತಾಯ್ನಾಡಿನ ಮಗ ಅಂತ.
ಹಾಂ ಹಾಂ ಹೌದು ಹೌದು, ನೋಡಿದ್ರೆ ಈ ಥರ ಆಗೋಯ್ತು.
ಎಸ್, ಈಗ ಈ ಹಿಂದೆನೇ ನಿಮಗೆ ಒಂದು ಬುಲಾವ್ ಬಂದಿತ್ತು ಬಿಗ್ ಬಾಸ್ಗೆ ಅಂತ ಒಂದು ಮಾತು ಕೇಳ್ಪಟ್ಟೆ.
ಹೌದು ಹೌದು ಹೌದು
ಸೊ ಅದಾದಮೇಲೆ ಈಗ ಈ ಒಂದು ಎಂಟ್ರಿ, ಆಮೇಲೆ ನೀವು ಕೂಡ ಹೇಳಿದ್ರಿ ಸುದೀಪ್ ಸರ್ ನೆಕ್ಸ್ಟ್ ಸೀಸನಲ್ಲಿ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ಅವರಿದ್ದಾಗ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ.
ಹೌದು ಹೌದು ಹೌದು.
ಸೊ ಅವರಿಂದ ಕಲ್ತಂಥ ಒಂದಷ್ಟು ಇನ್ಪುಟ್ಸ್ಗಳೆಲ್ಲ ಏನು, ಆಮೇಲೆ ಬಿಗ್ ಬಾಸ್ ನಿಮ್ಮ ಲೈಫಲ್ಲಿ ಎಷ್ಟು ಸ್ಪೆಷಲ್, ಏನೆಲ್ಲ ಬದಲಾವಣೆ ಆಗಿದೆ ಅನ್ನೋದು?
ಅದೇ ಸುದೀಪ್ ಸರ್ ಹತ್ರ ಕಲ್ತಿದ್ದು ಅಂದರೆ ತಾಳ್ಮೆ, ತಾಳ್ಮೆ ಕಲ್ತ್ಕೊಬೇಕು. ಆಮೇಲೆ ಎಲ್ಲಿ ತಗ್ಬೇಕು ಎಲ್ಲಿ ಬಗ್ಬೇಕು ಅನ್ನೋದು ಹೇಳಿದ್ದಾರೆ. ಸೊ ಅದನ್ನು ಆಬ್ವಿಯಸ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದೇ ಬಿಗ್ ಬಾಸ್ ಅನ್ನೋದು ವೈಲ್ಡ್ ಕಾರ್ಡ್ಗೆ ಹೋದ್ರೂ ಇಂಥ ಒಂದು ಹ್ಯೂಜ್ ಪ್ಲ್ಯಾಟ್ಫಾರ್ಮ್ ಕೊಟ್ಟು ಹ್ಯೂಜ್ ಇದು ಮಾಡಿಸಿರೋದಕ್ಕೆ ಯಾವತ್ತಿದ್ರೂ ಸದಾ ಚಿರಋಣಿ. ಯಾಕಂದರೆ ಇಷ್ಟು ಶಾರ್ಟ್ ಪೀರಿಯಡಲ್ಲಿ ಇಷ್ಟು ನೇಮು ಇಷ್ಟು ಫೇಮು ಸಿಗೋದು ತುಂಬ ಕಷ್ಟ ಇತ್ತು. ಆಚೆಗಡೆ ನಾನು ಬಿಗ್ ಬಾಸ್ ಮನೆಯಿಂದ ಆಚೆಗಡೆ ಬರೋಕ್ಕೆ ಬಿಡಲಿಲ್ಲ ನನ್ನ, ಅಷ್ಟು ಪ್ರೀತಿ ಕೊಟ್ಟರು ಅಂದರೆ ತುಂಬ ತುಂಬ ಖುಷಿ ಆಗುತ್ತೆ.
ಎಸ್ ಎಸ್ ಆ್ಯಂಡ್ ಇವಾಗ ಮತ್ತೆ ಇನ್ನೊಂದು ಶೋಗೆ ರೆಡಿ ಆಗ್ತಾ ಇದ್ದೀರಾ, ಮತ್ತೆ ಎಂಟರ್ಟೈನ್ ಮಾಡಕ್ಕೆ ಬರ್ತಾ ಇದ್ದೀರಾ.
ಹೌದು ಹೌದು ಹೌದು
ರಜತ್ನ ನಾವು ಬಿಗ್ ಬಾಸಲ್ಲಿ ಮಿಸ್ ಮಾಡ್ಕೊಂಡ್ವಿ ಅನ್ನೋರಿಗೆ ಮತ್ತೆ ಇನ್ನೊಂದು ಶೋ ಮೂಲಕ ಎಂಟರ್ಟೈನ್ ಮಾಡಕ್ಕೆ ಬರ್ತಾ ಇದ್ದೀರಾ.
ಹೌದು
ಸೊ ಯಾವ ಶೋ ಹಿಂಗೆ ಈಗ ಆಲ್ಮೋಸ್ಟ್ ಗೊತ್ತು ಜನಗಳಿಗೆ, ಸೊ ಅದು ಶೋ ಬಗ್ಗೆ ಹೇಳೋದಾದ್ರೆ?
ಹೌದು. ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಬರ್ತಾ ಇದೆ. ಅದರಲ್ಲಿ ನಾನು ಇದು ಕಂಟೆಸ್ಟೆಂಟ್ ಆಗಿ ಮಾಡ್ತಾ ಇದ್ದೀನಿ.
ಹ್ಞೂ
So full jam packed entertainment ಇರುತ್ತೆ. ದಯವಿಟ್ಟು ನೋಡಿ, ಹಿಂಗೆ ಸಪೋರ್ಟ್ ಮಾಡಿ. ಯಾವತ್ತಿದ್ರು ನಿಮ್ಮನ್ನ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ. Love you guys.
So ಇದರಲ್ಲಿ ಇನ್ನೊಂದಷ್ಟು ಜನ, ಆಮೇಲೆ ನಿಮ್ಮ ಫ್ರೆಂಡು ಆನೆ ಕೂಡ ಇದ್ದಾರೆ.
ಹೌದು ಹೌದು ಹೌದು.
ಆನೆ ಗೂಳಿ ಕಾಳಗನ ನೋಡ್ಬೋದಾ ಇಲ್ಲ ಫ್ರೆಂಡ್ಶಿಪ್ ನೋಡ್ಬೋದಾ ಇಲ್ಲಿ ಅಂತ?
<laughs> ಇಲ್ಲ, ಫ್ರೆಂಡ್ಶಿಪ್ಪೇ. ನಾನು ಅವ್ನು ಯಾವತ್ತಿದ್ರು ತುಂಬ ಕ್ಲೋಸ್ ದೋಸ್ತಗಳು.
ಹಾಂ
ನಾನು ನನಗೂ ವಿನಿಗೂ ಒಂದು ಹತ್ತು ಹನ್ನೊಂದು ವರ್ಷದಿಂದನೂ ಫ್ರೆಂಡ್ಶಿಪ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಯಾವತ್ತೂ ನಾವು ಹಂಗೆ ಮೇಂಟೈನ್ ಮಾಡಿದ್ದೀವಿ, ಹಂಗೆ ಮಾಡ್ತೀವಿ.
ಓಕೆ, ಸೊ ಆಲ್ಮೋಸ್ಟ್ ಕಂಪ್ಲೀಟು. ಈ ಒಂದು ಕ್ವಶನ್ ಕೇಳಲಿಲ್ಲ ಅಂದರೆ ಆ್ಯಕ್ಚುಲಿ ನನಗೆ ಒಂಥರ ಸರಿ ಆಗಲ್ಲ ಅಂತ ಅನ್ಸುತ್ತೆ, because of the troll.
ಹಾಂ
ಏನು ಅಂತ ನೀವು ಒಳಗಡೆ ಇದ್ದಾಗ ಮತ್ತೆ ನಿಮ್ಮ ಬಗ್ಗೆ ಏನೋ ಒಂದಷ್ಟು ನೆಗೆಟಿವ್ ಬಂತು, ಕೆಲವರೆಲ್ಲ ಫ್ರೆಂಡ್ ಯಾವುದೋ ಒಂದು ಫೋಟೋ ಹಾಕ್ಕೊಂಡು ಎಲ್ಲ ಒಂದಷ್ಟು ಮಾಡಿದ್ರು, ಏನೇನೋ ಕಾಂಟ್ರವರ್ಷಿಯಲ್ ಅಂತ ಹೇಳ್ತಿದ್ರು.
ಹೌದು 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 ಹೌದು.
ನಿಮಗೆ ಎಕ್ಸ್ ಇದ್ರಾ ಇಲ್ಲ ಏನು ಎತ್ತ?
ಇದ್ದಾರೆ, ನನಗೆ ನೂರ ಎಂಟು ಇದ್ದಾರೆ.
ಹ್ಞೂ ಹಾಂ ಹಾಂ
<laughs> ಅದರಲ್ಲೇನಿದೆ, ನಾವು ಮನುಷ್ಯರೇ ಅಲ್ವಾ. ಸೊ ಅದೇ ಯಾರ್ಯಾರು ಫೋಟೋ, ಹಾಯ್ ಸರ್, ಯಾರ್ಯಾರು ಫೋಟೋಗಳು ಹಾಕ್ಕೊಂಡು ಏನೇನು ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲ ಒಳ್ಳೇದಾಗಲಿ.
ಹಾಂ ಹಾಂ
ನನ್ನ ಕೇಳಿದ್ರೆ ಇನ್ನೂ ಒಳ್ಳೆ ಫೋಟೋಗಳೇ ಕೊಟ್ಟಿರುವೆ, ಅವ್ರು ಯಾವುದೋ ಬೇರೆ ಹಾಕ್ಕೊಂಡವ್ರೆ. ಸೊ ಹಾಕೊಳ್ಳಿ, ಇನ್ನೊಂದು ನಾಲ್ಕೈದು ಹಾಕೊಳ್ಳಿ.
So X is X, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ.
ಎಕ್ಸ್ is X, ಏನು ತೊಂದರೆ ಇಲ್ಲ, ಅಷ್ಟೇ
ಇವಾಗ ಚೆನ್ನಾಗಿದ್ದೀವಿ, ಫ್ಯಾಮಿಲಿ ಜೊತೆ ಚೆನ್ನಾಗಿದ್ದೀವಿ, ಫ್ಯಾಮಿಲಿ ಮ್ಯಾನ್, ಎರಡು ಮಕ್ಕಳು, ಅದೇ ಆರಾಮ ಅಂತ
ಅಷ್ಟೇ ಅಷ್ಟೇ. ಅದು ಬಟ್ ಆದರೆ ಈ ಇವ್ರಿಗೆಲ್ಲ ಹೇಳೋದೇನು ಅಂದರೆ, ಈ ಥರ ಹಾಕೊಂಡು ಮಾತಾಡೋದು ನನ್ನ ಬಗ್ಗೆ ಹಾಕೊಳ್ರಿ, ನನಗೇನು ತೊಂದರೆ ಇಲ್ಲ. ಬಟ್ ಆದರೆ ಬೇರೆ ಹೆಣ್ಮಕ್ಳು ಇರ್ತಾರೆ ಇದರಲ್ಲಿ, ಅವ್ರದ್ದು ಒಂದು ಲೈಫ್ ಇರುತ್ತೆ, ಅವ್ರದ್ದು ಒಂದು ಫ್ಯೂಚರ್ ಇರುತ್ತೆ. ತರ್ಡ್ ಕ್ಲಾಸ್ ನನ್ನ ಮಕ್ಳಿಗೆ ಮಾಡೋ ಕೆಲಸ ಇಲ್ಲದೆ ಈ ಥರ ಕೆಲಸಗಳು ಮಾಡ್ಕೊಳೋದು ಬದಲು ನಿಮ್ಮ ನಿಮ್ಮ ಜೀವನಾನ ಹೆಂಗೆ ರೂಪಿಸ್ಕೊಬೋದು, ಏನು ಮಾಡ್ಬೋದು ಅಂತ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಹೋದರೆ ನಿಮಗೂ ಒಳ್ಳೇದಾಗುತ್ತೆ, ಬೇರೆಯವ್ರಿಗೂ ಒಳ್ಳೇದಾಗುತ್ತೆ. ಅದನ್ನು ಬಿಟ್ಬಿಟ್ಟು ಬೇರೆಯವ್ರನ್ನ ಹೆಂಗೆ ತುಳಿಬೇಕು ಅಂತ ನೋಡ್ತಿದ್ರೆ ನಮ್ಮ ತಾಯಿಣಿಗೂ ನಿಮ್ಮ ಕೈಲಿ ನಾನು ತುಳಿಯೋಕ್ಕಾಗಲ್ಲ, ನಾನು ಬೆಳಿತೀನಿ, ನೀವು ಮಾಡ್ಕೊಂಡ್ರೆ ಮಾಡ್ಕೊಳ್ರಿ ಹೋಗ್ರಪ್ಪ ಅಷ್ಟೇ.
ಅಷ್ಟೇ. Yes, thank you so much and ಮತ್ತೆ ಸಿಗೋಣ ರಿಯಾಲಿಟಿ Show ಮೂಲಕ, ಮತ್ತೆ ಎಂಟರ್ಟೈನ್ ಮಾಡಿ ಅಂತ ಹೇಳ್ತಾ.
Thank you, thank you brother. Yes, definitely. ಹೌದು, thank you.
ಆ್ಯಂಡ್ ನೋಡಿದ್ರಲ್ಲ ರಜತ್ ಅವರ ಒಂದು ಎಷ್ಟರ ಮಟ್ಟಿಗೆ ಇತ್ತು, ಹೆಂಗೆ ಏನು ಅಂತ. ಆ್ಯಂಡ್ ಈ ಒಂದು ಗೂಳಿ ಅವರ ಒಂದು ಇಂಟರ್ವ್ಯೂ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.